ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for three hundred ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು. If you are really very interested, three hundred ರುಪೀಸ್ಗೆ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ನೀವು ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು, ಒಂದು ಒಳ್ಳೆ ಕಡೆ ಅವರ ಪರ್ಸನಲ್ ರೀಡಿಂಗ್ ಸಿಗಬೇಕು ನಮಗೆ ಕನ್ಸಲ್ಟೇಷನ್ ಅಂತ ಅಂದ್ರೆ, ಸೊ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು three hundred rupees offer till June end ವರೆಗೂ ಇರುತ್ತೆ. ಸೊ ಜೂನ್ ಎಂಡ್ ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ತುಂಬಾ ಕ್ವಶನ್ಸ್ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು, ನಮ್ಮ ಎಲ್ಲ ಒಂದು ಕ್ವಶನ್ಸ್ಗೆ ಕ್ಲಾರಿಟಿ ಸಿಗ್ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ನ ನೀವು ತಗೊಂಡು ಫುಲ್ ಅಪ್ಡೇಟ್ಸ್ ನಿಮ್ಗೆ ಸಿಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೋನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ಮ್ಯಾರೇಜ್ ಆಗಿದ್ದೀರಾ, ಹಸ್ಬೆಂಡ್ ಅಂಡ್ ವೈಫ್ ಇದ್ದಾರೆ, ಲವರ್ ಇದ್ದಾರೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ನಿಮ್ಮ ವ್ಯಕ್ತಿ ನಿಮ್ಮ ವಿಚಾರವಾಗಿ, ನಿಮ್ಮ ಸಂಬಂಧದ ವಿಚಾರವಾಗಿ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ಅಂದ್ರೆ ತಡರಾತ್ರಿಯ ಆಲೋಚನೆಗಳೇನು, ತಡರಾತ್ರಿಯಲ್ಲಿ ನಿಮ್ಮ ವಿಚಾರವಾಗಿ, ನಿಮ್ಮ ಬಗ್ಗೆ, ನಿಮ್ಮ ಸಂಬಂಧದ ಬಗ್ಗೆ ಅವ್ರು ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಿರ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card five of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಫೈವ್ ಆಫ್ ವ್ಯಾಂಡ್ಸ್ ಇದೆ and we have seven of swords and eight of pentacle, knight of cups, three of swords and ಅದ್ರ ಜೊತೆಗೆ ace of pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ಪರ್ಟಿಕ್ಯುಲರ್ಲಿ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ ಅನ್ನೋ ಅನ್ನೋದಾದ್ರೆ, ಸೊ ಸೆವೆನ್ ಆಫ್ ಸೋರ್ಡ್ಸ್ ಇದೆ, ತ್ರೀ ಆಫ್ ಸೋರ್ಡ್ಸ್ ಇದೆ. ಈ ಒಂದು ವ್ಯಕ್ತಿ ಮೇ ಬಿ ನಿಮ್ಗೆ ತುಂಬಾನೇ ಹರ್ಟ್ ಮಾಡ್ತಿದ್ದಾರೆ, ತುಂಬಾನೇ ನಿಮ್ಗೆ ಅಯ್ಯೋ ಅನಿಸ್ತಾ ಇದ್ದಾರೆ, ಬೇಜಾರ್ ಮಾಡ್ತಿದ್ದಾರೆ. ನಿಮ್ ನಿಮಗೆ ಆ ಒಂದು ವ್ಯಕ್ತಿಯ ಬಿಹೇವಿಯರ್ ಇಂದ ತುಂಬಾನೇ ಹರ್ಟ್ ಆಗ್ತಿದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಅದೆಲ್ಲದಕ್ಕೂ ಸಾರಿ ಕೇಳ್ತಾ ಇದ್ದಾರೆ, ಅಪಾಲಜಿ ಕೇಳ್ತಿದ್ದಾರೆ. ಅವರ ಹೃದಯಕ್ಕೆ, ಅವರ ಮನ್ಸಿಗೆ ನಿಮ್ಮ ವಿಚಾರವಾಗಿ ನೆನಪು ಮಾಡ್ಕೊಂಡು, so I am really sorry, ತಪ್ಪಾಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದ ನಿಮ್ಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಿದೆ, ನಾನು ಬೇಕು ಅಂತ ಮಾಡ್ತಾ ಇಲ್ಲ, ಇಂಟೆನ್ಷನಲ್ ಆಗಿ ಈ ಒಂದು ವ್ಯಕ್ತಿ ನಿಮ್ಗೆ ಪೇನ್ ಮಾಡ್ತಾ ಇಲ್ಲ, ಬಟ್ ಈ ಒಂದು ವ್ಯಕ್ತಿಯ ಸಿಚುಯೇಷನ್ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಮೇ ಬಿ ಇವರ ಲೈಫ್ ಅಲ್ಲಿ there is a career problems, financial problems, and ಅದ್ರ ಜೊತೆಗೆ ಆ ಒಂದು ವ್ಯಕ್ತಿಗೆ ಯಾವ ತರ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಅಂದ್ರೆ mentally this person is completely disturbed and complete ಆಗಿ ಒಂದು ವ್ಯಕ್ತಿ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಅಂತ ಕಾಣಿಸ್ತಾ ಇದೆ. Because ಆ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಸಮಥಿಂಗ್ ಆ ಒಂದು ಕರಿಯರ್ ವಿಚಾರದಲ್ಲಿ ತುಂಬಾನೇ ಅವ್ರಿಗೆ ಅವ್ರು ಅನ್ಕೊಂಡಿದ್ದು ಅವರ ಲೈಫಲ್ಲಿ ಏನು ಸಾಧಿಸಕ್ ಆಗ್ತಿಲ್ಲ, ಅಚೀವ್ಮೆಂಟ್ ಮಾಡೋದಿಕ್ ಆಗ್ತಿಲ್ಲ. ಎಷ್ಟೇ ಒಂದ್ ವ್ಯಕ್ತಿ ಆಸಕ್ತಿ ತೋರಿಸಿ ಕೆಲಸ ಮಾಡಕ್ಕೆ ಟ್ರೈ ಮಾಡಿದ್ರು ಕೂಡ ಅವ್ರಿಗೆ ಸಿಗ್ತಾ ಇರೋಂತ ಹಾರ್ಡ್, ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಆ ಒಂದು ಹಾರ್ಡ್ ವರ್ಕ್ಗೆ ಅವ್ರಿಗೆ ಸರಿಯಾದಂತ ಸಕ್ಸಸ್ ಸಿಗ್ತಾ ಇಲ್ಲ, ರೆಕಗ್ನಿಷನ್ ಸಿಗ್ತಾ ಇಲ್ಲ, ನೇಮ್ ಫೇಮ್ ಏನು ಸಿಗ್ತಾ ಇಲ್ಲ. ಸೊ ತುಂಬಾ ವರ್ಷಗಳಿಂದ ಅದೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಪ್ರಮೋಷನ್ ಆಗಿರ್ಲಿ ಅಥವಾ ಒಂದು ಹೈಯರ್ ಪೊಸಿಷನ್ಗೆ ಯಾವುದೇ ರೀತಿಯಿಂದಲೂ ಅವ್ರಿಗೆ ಕಾಲ್ ಬರ್ತಾ ಇಲ್ಲ. ಸೊ ಇದೆಲ್ಲ ನೋಡಿ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇದ್ದಾರೆ. And in the same time ಈ ಒಂದು ವ್ಯಕ್ತಿ ತುಂಬಾ ಜನಕ್ಕೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ದಾರೆ, ಯಾರು ಇವರಿಂದ ಹೆಲ್ಪ್ ತಗೊಂಡಿದ್ದಾರೆ ಅಂತ ಆ ಒಂದು ವ್ಯಕ್ತಿಗಳಿಂದ ಇವರಿಗೆ ಫೈನಾನ್ಷಿಯಲಿ ಯಾವುದೇ ರೀತಿ ಮತ್ತೆ ರಿಟರ್ನ್ ಸಿಕ್ಕಿಲ್ಲ. ಸೊ ಇದೆಲ್ಲದರ ಮಧ್ಯೆ ಒಂದು ವ್ಯಕ್ತಿ ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಇವ್ರಿಗೆ ಈ ಕಡೆ ತುಂಬಾನೇ ಸಾಲಗಳು ಮಾಡ್ಕೊಂಡಿರ್ಬೋದು, ತುಂಬಾ ಲೋನ್ಸ್ ಗಳು ತಗೊಂಡಿರ್ಬೋದು, ತುಂಬಾನೇ ಒಂದ್ ವ್ಯಕ್ತಿಗೆ ಕಮಿಟ್ಮೆಂಟ್ಸ್ ಇದೆ. ಅದೆಲ್ಲಾ ಕಮಿಟ್ಮೆಂಟ್ಸ್ ಈ ಒಂದ್ ವ್ಯಕ್ತಿಗೆ ಖಂಡಿತವಾಗ್ಲೂ ಎಷ್ಟು ಮಟ್ಟಿಗೆ ಹಿಟ್ ಆಗ್ತಿದೆ ಅಂತಂದ್ರೆ, ಇಶ್ ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ, ಈ ತಿಂಗಳು ಸರಿ ಹೋಗುತ್ತೆ, ಮುಂದಿನ ತಿಂಗಳು ಸರಿ ಹೋಗುತ್ತೆ. ಎಷ್ಟೇ ಇವರು ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ ಇವರು ಸೇವಿಂಗ್ಸ್ ಅಂತ ಮಾಡಕ್ ಆಗ್ತಾ ಇಲ್ಲ. ಸೊ ಎಷ್ಟೇ ಇವರು ಇಲ್ಲ ನನ್ನ ಲೈಫಲ್ಲಿ ಎಲ್ಲಾನು ನಡೆಯುತ್ತೆ ಚೆನ್ನಾಗಿ, ಮುಂದೆ ಎಲ್ಲಾನು ಕೂಡ ನಾನು ನೋಡ್ಕೋತೀನಿ ಅಂತ ಎಷ್ಟೇ ಕಾನ್ಫಿಡೆಂಟ್ ಅಲ್ಲಿ ಇದ್ರು ಕೂಡ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಯಾವ ಮಟ್ಟಿಗಿದೆ ಅಂತ ಅಂದ್ರೆ, ಅವ್ರ ಹತ್ರ ಇವತ್ ಎವ್ರಿ ಡೇ ದುಡ್ಡು ಇರ್ಬೇಕು, ಎವ್ರಿ ಡೇ ಅವ್ರಿಗೆ ದುಡ್ಡು ಬೇಕು. ಯಾರ ಹತ್ರ ಸಾಲ ತಗೊಂಡಿದ್ದಾರೆ, ಯಾರೆಲ್ಲ ಇವ್ರು ಲೋನ್ಸ್ ತಗೊಂಡಿದ್ದಾರೆ, ಅದನ್ನೆಲ್ಲ ಪೇ ಮಾಡೋದಕ್ಕೆ ಅವರೆಲ್ಲ ಕಂಪ್ಲೀಟ್ ಆಗಿ ಅವ್ರ ಕಮಿಟ್ಮೆಂಟ್ಗೆ ಎವ್ರಿ ಡೇ ದುಡ್ಡು ಇರ್ಬೇಕು. ಬಟ್ ಇವ್ರ ಹತ್ರ ದುಡ್ಡೇ ಇಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವರು ಈ ಕಡೆ ಮನೆ ಕಡೆನೂ ಗಮನ ಕೊಡಕ್ ಆಗ್ತಾ ಇಲ್ಲ, ಈ ಕಡೆ ನಿಮ್ಮ ಸಂಬಂಧದಲ್ಲೂ ಇರೋದಿಕ್ ಆಗ್ತಾ ಇಲ್ಲ, ಕೆಲ್ಸದ ಕಡೆನೂ ತೊಡಗಿಸ್ಕೊಳಕ್ ಆಗ್ತಾ ಇಲ್ಲ. ಇವ್ರ ಮೈಂಡ್ ಕಂಪ್ಲೀಟ್ ಆಗಿ ಸ್ಟ್ರೆಸ್ಫುಲ್ ಆಗಿದೆ, ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಮೆಂಟಲಿ. ಅಂಡ್ ಈ ಒಂದು ವ್ಯಕ್ತಿಗೆ ಫಿಸಿಕಲಿ, ಎಮೋಷನಲಿ ತುಂಬಾನೇ ಡೇ ಬೈ ಡೇ ವೀಕ್ ಆಗ್ತಾ ಬರ್ತಿದ್ದಾರೆ. ಇವ್ರು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇದ್ದಂತ ವ್ಯಕ್ತಿ ಅಂತ ಅಂದ್ರೆ, ಇವಾಗ ಫೈನಾನ್ಷಿಯಲಿ ಅವ್ರ ಹತ್ರ ಇಲ್ಲ, ಯಾರ ಹತ್ರ ಆದ್ರೂ ನನ್ ಕೈ ಚಾಚುವಂತ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ಈ ಒಂದ್ ವ್ಯಕ್ತಿ ತುಂಬಾನೇ ಒದ್ದಾಡ್ತಿದ್ದಾರೆ. ಸೊ ಇದರಿಂದ ಹೇಗೆ ಆಚೆ ಬರೋದು, ಹೇಗೆ ನನ್ನ ಜೀವನದಲ್ಲಿ ನಾನು ಚೆನ್ನಾಗಿ ಎಲ್ಲಾನು ನೋಡ್ಕೊಂಡು ಮುಂದೆ ಹೇಗೆ ಜೀವನದಲ್ಲಿ ಸಾಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬಾನೇ ತಲೆ ಕೆಟ್ಟೋಗ್ತಾ ಇದೆ ಈ ಒಂದ್ ವ್ಯಕ್ತಿಗೆ. ಸೊ ಹಾಗಾಗಿ ಅವರ ಒಂದು ಪ್ರೆಷರ್ ಎಲ್ಲ, ಅವರ ಒಂದು ಲೈಫ್ ಅಲ್ಲಿ ಇರುವಂತ ಎಲ್ಲಾ ಫ್ರಸ್ಟ್ರೇಷನ್ಸ್ ನ ನಿಮ್ಮ ಮೇಲೆ ಹೇರ್ತಾ ಇದ್ದೀರಾ ಹೇರ್ತಾ ಇದ್ದಾರೆ. ಸೊ ಮೇ ಬಿ ಅವರು ನಿಮ್ಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ನೀವು ಎಷ್ಟೇ ಮೆಸೇಜ್ ಮಾಡಿ ಕಾಲ್ ಮಾಡಿದ್ರು ಅವರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ. ಸೊ ಇತ್ತೀಚೆಗೆ ನಿಮ್ಮಿಬ್ರು ಮಧ್ಯೆ ತುಂಬಾನೇ ಲಾಟ್ಸ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೀತಾ ಇದೆ, ಜಗಳ ನಡೀತಾ ಇದೆ. ಸೊ ಈ ಒಂದು ವ್ಯಕ್ತಿ ಇರುವಂತ ಪೊಸಿಷನ್ಗೆ ನಿಮಗೇನು ಅರ್ಥ ಆಗ್ತಾ ಇಲ್ಲ, ಯಾಕೆ ಇವ್ರು ಹಿಂಗ್ ಮಾಡ್ತಿದ್ದಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಅವರ ಪ್ರಾಬ್ಲಮ್ಸ್ ನ ಯಾವ್ದು ಕೂಡ ನಿಮ್ಮ ಹತ್ರ ಹೇಳ್ಕೊತಾ ಇಲ್ಲ. ಸೊ ಅವ್ರು ಹೇಳ್ಕೊಂಡಿರ್ತಾನೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಏನಕ್ಕೆ ನನ್ನ ವ್ಯಕ್ತಿ ನಂಗೆ ಟೈಮ್ ಕೊಡ್ತಾ ಇಲ್ಲ, ನನ್ನ ಹತ್ರ ಯಾಕೆ ಹೇಳ್ಕೊತಾ ಇಲ್ಲ ಅಂತ ನಿಮಗೊಂದ್ ಕಡೆ, ಅಂಡ್ ಈ ಒಂದು ವ್ಯಕ್ತಿ ಎಲ್ಲಾರತ್ರನೂ ಪ್ರಾಬ್ಲಮ್ಸ್ ಹೇಳ್ಕೊಡ್ರೆ ನನ್ನ ಪ್ರಾಬ್ಲಮ್ಸ್ ಏನ್ ಬೇಗ ಸಾರ್ಟ್ ಔಟ್ ಆಗುತ್ತಾ ಅಂತ ಇವ್ರೊಂದ್ ಕಡೆ, ಅಂಡ್ ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಿದೆ ಅಂತಂದ್ರೆ ನೀವು ತುಂಬಾ ಇವ್ರಿಗೆ ಹೆಲ್ಪ್ ಮಾಡಿದಿರಾ. ಸೊ ಇವಾಗ ನಿಮ್ ಹತ್ರ ಮತ್ತೆ ಹೆಲ್ಪ್ ನ ತಗೊಳಕ್ಕೆ, ಹೆಲ್ಪ್ ನ ಕೇಳಕ್ಕೆ ಒಂದ್ ವ್ಯಕ್ತಿಗೆ ಚೂರು ಇಷ್ಟ ಇಲ್ಲ. ಯಾಕಂತಂದ್ರೆ ನನಗೆಲ್ಲಾನು ಕೊಟ್ಟು ಕೊಟ್ಟು ನೀವಿಲ್ಲಿ ಬರ್ಡನ್ ಆಗ್ತಾ ಇದ್ದೀರಾ, ಅವ್ರು ನಿಮ್ ಲೈಫಲ್ಲೂ ಕೂಡ ತುಂಬಾನೇ ಕಮಿಟ್ಮೆಂಟ್ಸ್ ಇದೆ. ಸೊ ಎಲ್ಲಾನು ಕೂಡ ಇವ್ರ ಹತ್ರ ಡಿಪೆಂಡ್ ಆಗಕ್ ಆಗಲ್ಲ ಅಂತ ಹೇಳಿ this person is avoiding you, ignore ಮಾಡ್ತಿದ್ದಾರೆ. ಬಟ್ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ. ನಿಮಗೆ ಎಲ್ಲಿ ಬರ್ಡನ್ ಆಗ್ಬಾರ್ದು, ನನ್ನ ಪ್ರಾಬ್ಲಮ್ಸ್ ನನಗೇ ಇರ್ಲಿ, ನನ್ನ ಪಾರ್ಟ್ನರ್ ಯಾಕದು ಸಿಗಬೇಕು ಅಂತ ಹೇಳಿ ಅವರು ಎಷ್ಟೇ ಮುಚ್ಚಾಕಕ್ಕೆ ಟ್ರೈ ಮಾಡ್ತ್ರು ಮಾಡ್ತಾ ಇದ್ರು ಕೂಡ ನೀವು ಅವ್ರಿಗೆ ಕೆತ್ಕಿ ಕೆತ್ಕಿ ಕೇಳ್ತಿರ್ಬೋದು, ಯಾಕೆ ಏನ್ ನಡೀತಾ ಇದೆ, ನನ್ನ ಹತ್ರ ಹೇಳ್ಕೊ, ನಾನ್ ಹೆಲ್ಪ್ ಮಾಡ್ತೀನಿ, ಸೊ ನಾನ್ ಯಾಕೆ ನಿನಗೆ ಹೆಲ್ಪ್ ಮಾಡಲ್ಲ ಅಂತ ಹೇಳ್ತೀರ ಅಂತ ನೀವು ನಿಮ್ಮ ಅವ್ರಿಗೆ ಗೊತ್ತಿದೆ. ನೀವು ಎಷ್ಟೇ ಅವ್ರ ಹತ್ರ ಹೆಲ್ಪ್ ಕೇಳಿದ್ರು ನೀವು ಅವ್ರಿಗೆ ಹೆಲ್ಪ್ ಮಾಡ್ತೀರ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಎಲ್ಲಾ ಗೊತ್ತಿದ್ರು ಕೂಡ ಇವಾಗ ಅವಾಯ್ಡ್ ಮಾಡ್ತಿದಾರೆ ಅಂತ ಅಂದ್ರೆ ನೀವು ಮತ್ತೆ ಅವ್ರ ಲೈಫಲ್ಲಿ ನೀವು ಬರ್ಡನ್ ಆಗ್ಬಾರ್ದು. ಅಂದ್ರೆ ನೀವು ಇವ್ರಿಗೆ ಹೆಲ್ಪ್ ಮಾಡಿ ಮಾಡಿ ನೀವು ನಿಮ್ ಲೈಫಲ್ಲಿ ಮತ್ತೆ ಬರಗಾಲ ಬರ್ಡನ್ ಆಗ್ಬಾರ್ದು. ಸೊ ನಿಮಗೆ ಎಲ್ಲಿ ಮತ್ತೆ ಪ್ರಾಬ್ಲಮ್ಸ್ ಆಗುತ್ತೆ, ಸೊ ಎಲ್ಲಿ ನಿಮಗ್ ಫೈನಾನ್ಷಿಯಲಿ ಬರ್ಡನ್ ಆಗ್ಬಿಡುತ್ತೆ ಅಂತ ಹೇಳಿ ಅವ್ರ ಪ್ರಾಬ್ಲಮ್ಸ್ ನಿಮ್ಮ ಹತ್ರ ಹೇಳ್ಕೊತಾ ಇಲ್ಲ. ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಅವ್ರ ಮೇಲೆ ಅವರ ಲೈಫ್ ಅಲ್ಲಿ ಇರುವಂತ ಫ್ರಸ್ಟ್ರೇಷನ್ ತಗೊಂಬಂದು ನಿಮ್ಮಲ್ಲಿ ಹೇರ್ತಿದ್ದಾರೆ. ನನ್ನ ಜೊತೆಗೆ ಮಾತಾಡ್ಬೇಡ, ನನ್ನ ಜೊತೆಗೆ ನೀನು ಸ್ವಲ್ಪ ದೂರ ಇರು, ಈ ತರ ಎಲ್ಲ ಹೇಳ್ತಿದ್ದಾರೆ. ಅದು ಬೇಕು ಅಂತ ಹೇಳ್ತಾ ಇಲ್ಲ. ಯಾಕೆಂತಂದ್ರೆ ಅವ್ರಿರೋಂಥ ಪೊಸಿಷನ್, ಅವ್ರಿರೋಂಥ ಒಂದು ಪ್ರಾಬ್ಲಮ್ಸ್ಗೆ ಇವರು ತುಂಬಾನೇ ಕಷ್ಟಪಟ್ಟು ಎಷ್ಟೇ ಒಂದು ಹಾರ್ಡ್ ವರ್ಕ್ ಮಾಡಿದ್ರು ಇವ್ರಿಗೆ ಆ ಒಂದು ಗೋಲ್ ರೀಚ್ ಆಗಕ್ ಆಗ್ತಿಲ್ಲ. ಇನ್ the same time ಎಷ್ಟು ಒಳ್ಳೆ ಎಂಪ್ಲಾಯ್ ಅಂತ ಇವರು ಅನ್ಸ್ಕೊಂಡ್ರು ಕೂಡ ಈ ಒಂದು ವ್ಯಕ್ತಿಗೆ ಎಲ್ಲಾರ್ ಕಡೆಯಿಂದನೂ ಅವ್ರಿಗೆ ಪೆಟ್ಟು ಬೀಳ್ತಾನೆ ಇದೆ. ಸೊ ಇದೆಲ್ಲ ನೋಡಿದಾಗ ಅವ್ರ ಲೈಫಲ್ಲಿ ಸೊ ನಮ್ಮ ಮುಂದಿನ ಜೀವನ ಹೆಂಗೆ ಎಲ್ಲಾದರ ಕ್ವಶನ್ ಮಾರ್ಕ್ ಕಾಣಿಸ್ತಾ ಇದೆ. ಸೊ ನಿಮ್ಗೆ ತುಂಬಾನೇ ಹರ್ಟ್ ಆಗ್ತಿದೆ ಅವರ ಬಿಹೇವಿಯರ್ ಇಂದ ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಸಾರಿ ಅಂತ ಅವ್ರ ಮನ್ಸಿಗೆ ಅವ್ರು ಕೇಳ್ಕೊತಾ ಇದ್ದಾರೆ. ಸೊ ನನ್ನ ವ್ಯಕ್ತಿ ಹತ್ರ ನಾನು ಚೆನ್ನಾಗಿ ಮಾತಾಡ್ತಾ ಇಲ್ಲ, ಅವ್ರನ್ನ ಇಗ್ನೋರ್ ಮಾಡ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾ ಇದ್ದೀನಿ, ಅವ್ರಿಗೆ ನನ್ನಿಂದ ಅವ್ರಿಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂಡ್ ಅವ್ರಿಗೆ ನನ್ನಿಂದ ತುಂಬಾನೇ ಅವ್ರಿಗೆ ನೋವು ಆಗ್ತಾ ಇದೆ, ಪೇಯ್ನ್ ಆಗ್ತಾ ಇದೆ, ಅವ್ರಿಗೆ ನಾನು ಹರ್ಟ್ ಮಾಡ್ತಾನೆ ಇದ್ದೀನಿ. ಸೊ ಪದೇ ಪದೇ ಅವರು ನನ್ನಿಂದ ಹರ್ಟ್ ಆಗ್ತಾನೆ ಇದ್ದಾರೆ. ಸೊ ಅವ್ರಿಗೆ ಅನ್ಸುತ್ತೆ ಕೆಲವೊಂದ್ಸತಿ ನಾನು ಯಾಕೆ ಒಂದು ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು ಅಂತ ಅವ್ರಿಗೆ ಅನ್ಸುತ್ತಾ, ಅವ್ರು ನಿಜವಾಗ್ಲೂ ನನ್ನ ಒಂದು ಸಂಬಂಧದಲ್ಲಿ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಅವರ ಒಂದು ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ನಾನು ಅವರ ಜೀವನದಲ್ಲಿ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅವ್ರನ್ನ. ಸೊ ನನ್ನ ಒಂದು ರಿಲೇಶನ್ಶಿಪ್ ಅಲ್ಲಿ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದಾರಾ, ಅವ್ರು ನನ್ನಿಂದ ಅವ್ರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಇದೆಲ್ಲಾನು ಯೋಚನೆ ಮಾಡುವಾಗ ಅವ್ರಿಗೆ ತುಂಬಾನೇ ಅಂದ್ರೆ you deserve better than this person ಅಂತ ಅವ್ರು ಕೆಲವೊಂದ್ಸತಿ ಅವ್ರಿಗೆ ಫೀಲ್ ಆಗತ್ತೆ. ಯಾಕಂತಂದ್ರೆ ನೀವ್ ಎಷ್ಟು ಅವ್ರಿಗೆ ಮಾಡಿದ್ರ, ಅವರ ಸ್ವಂತ ಮನೆಯವರೇ ಆ ಒಂದು ಸಮಯದಲ್ಲಿ ಕೈ ಬಿಟ್ಬಿಟ್ಟಿದ್ರು, ಬಟ್ ನೀವ್ ಅವ್ರ ಕೈ ಹಿಡ್ದಿದ್ದೀರಾ. ಸೊ ಪ್ರತಿಯೊಂದ್ರಲ್ಲೂ ಕೂಡ ಈ ಒಂದು ವ್ಯಕ್ತಿಗೆ ನೀವು like no you have done everything for this person. ಇವ್ರನ್ನ ಇವ್ರ ಲೈಫಲ್ಲಿ ನಿಮ್ಮನ್ನ ನೀವು ಅವ್ರ ಲೈಫಲ್ಲಿ ಇರ್ಬೇಕು ಅಂಡ್ ಅವರ ಜೀವನದಲ್ಲಿ ಅವ್ರನ್ನ ನೀವು ಉಳಿಸ್ಕೊಳ್ಳೋದಿಕ್ಕೆ ನೀವು ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರ, ಪ್ರತಿಯೊಂದ್ರು ನೀವೇ ಆಗಿ ನೀವೇ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ. ಸೊ ಎಲ್ಲಾನು ಕೂಡ ಅವ್ರಿಗೋಸ್ಕರ ನೀವು ಬದಲು ಮಾಡ್ಕೊಂಡಿದ್ದೀರಾ, ಚೇಂಜಸ್ ಮಾಡ್ಕೊಂಡಿದ್ದೀರಾ. ಸೊ ಇದೆಲ್ಲ ನೋಡಿದಾಗ ನನ್ನ ವ್ಯಕ್ತಿ ನನ್ಗಿಂತ ಒಂದ್ ಒಳ್ಳೆ ಬೆಟರ್ ಪರ್ಸನ್ ನ ಡಿಸರ್ವ್ ಮಾಡಿದ್ರು ಮಾಡಿದ್ರು ಕೂಡ ಅವ್ರು ನನ್ನ ಇಷ್ಟ ಪಡ್ತಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಿದ್ದಾರೆ. ಸೊ ನಾನು ಎಷ್ಟು ಅವ್ರಿಗೆ ಲೈಕ್ ಏನೋ ಬೈತೀನಿ, ಕೋಪ ಮಾಡ್ಕೋತೀನಿ, ರೂಡಾಗಿ ನಡ್ಕೋತೀನಿ, ಬಟ್ ಅವ್ರು ಯಾರು ಯಾವತ್ತೂ ಇನ್ ರಿಟರ್ನ್ ನನ್ನ ಹತ್ರ ಅವರು ಕ್ವಶನೇ ಮಾಡಲ್ಲ. ಸೊ ಸೈಲೆಂಟ್ ಆಗ್ಬಿಡ್ತಾರೆ, ಕ್ವೈಟ್ ಆಗಿರ್ತಾರೆ. ಅಂಡ್ ಅವ್ರಿಗೆ ಅನ್ಸುತ್ತೆ ನೀವು ತುಂಬಾ ಇನ್ನೋಸೆಂಟ್ ಇದ್ದೀರಾ, ತುಂಬಾನೇ ನಿಮಗೆ ಕೆಲವೊಂದು ವಿಚಾರಗಳು ಗೊತ್ತಾಗಲ್ಲ, ಆದ್ರೂ ಕೂಡ ಈ ಒಂದು ವ್ಯಕ್ತಿ ಹತ್ರ ನಾನು ಕೆಲವೊಂದ್ಸತಿ ಸುಳ್ಳು ಹೇಳ್ಬೇಕಾಗತ್ತೆ. ಆ ಸುಳ್ಳು ನಿಜ ಅಂತ ಅನ್ಕೊಂಡೆ ಈ ಒಂದ್ ವ್ಯಕ್ತಿ ನನ್ನ ಹತ್ರ ಇರ್ತಾರೆ. ಅವ್ರಿಗೆ ತುಂಬಾ ಹರ್ಟ್ ಆಗ್ತಿದೆ, ಅಂದ್ರೆ ನಿಮ್ಮ ಹತ್ರ ಅವ್ರು ತುಂಬಾ ಸುಳ್ಳು ಹೇಳಿದ್ದಾರೆ. ಸೊ ಅದನ್ನ ನಿಮಗೆ ಗೊತ್ತಿರ್ಬೋದು ಅದು ಸುಳ್ಳು ಹೇಳ್ತಿದ್ದಾರೆ ಅಂತ. ಮೇ ಬಿ ಅದು ಸುಳ್ಳು ಅಂತ ಗೊತ್ತಿದ್ರು ಕೂಡ ನೀವು ಅವ್ರಿಗೆ ಕ್ವಶನೇ ಮಾಡಿಲ್ಲ ಇದುವರೆಗೂ, ಯಾಕೆ ನೀನ್ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ, ಯಾಕೆ ನನ್ನ ಹತ್ರ ನೀನ್ ಸುಳ್ಳು ಮಾತಾಡ್ತೀಯ ಅಂತ. ಸೊ ಅದೆಲ್ಲ ನೀವು ನಿಮ್ಮ ನಿಮಗೆ ಅವ್ರ ಮೇಲೆ ಕಂಪ್ಲೀಟ್ ಆದಂತ ನಂಬಿಕೆ ಇದೆ. ಅಂಡ್ ನಿಮಗೆ ಆ ಒಂದು ವ್ಯಕ್ತಿ ಬಿಟ್ರೆ ಯಾರು ಕೂಡ ಬೇಡ, ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗಲ್ಲ. ಅವ್ರಿಗೆ ಅದು ಕೂಡ ಗೊತ್ತಿದೆ. ಸೊ ನನ್ನ ಈ ಕಡೆ ಬಿಟ್ಟು ಹೋಗಲ್ಲ, ನನಗೋಸ್ಕರ ಎಷ್ಟೆಲ್ಲ ಅವ್ರು ಕಷ್ಟ ಪಡ್ತಾ ಇದಾರೆ, ಎಷ್ಟೆಲ್ಲ ಅವ್ರು ನನಗೆ ಹೆಲ್ಪ್ ಮಾಡಿದ್ದಾರೆ, ಮೋಟಿವೇಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ಪ್ರತಿಯೊಂದ್ರಲ್ಲೂ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದಾರೆ. ಬರೀ ಸುಖಕ್ಕೆ ಅವ್ರಿಲ್ಲ, ಹ್ಯಾಪಿನೆಸ್ಗೆ ಅಂತ ಇಲ್ಲ, ನನ್ನೆಲ್ಲ ಕಷ್ಟದ ಸಮಯದಲ್ಲೂ ಇವರು ನನ್ನ ನನ್ನ ದಾರಿಗೆ ಹೆಜ್ಜೆ ಹಾಕೊಂಡ್ ಬಂದಿದ್ದಾರೆ. ಸೊ ಇಂಥ ಒಂದು ವ್ಯಕ್ತಿನ ನಾನು ಯಾಕೆ ಬಿಟ್ಟು ಹೋಗ್ಬೇಕು, ಸೊ ನಾನು ಯಾಕೆ ಈ ಒಂದು ವ್ಯಕ್ತಿನ ಇಷ್ಟೆಲ್ಲ ಗೋಳಾಕೋತಾ ಇದ್ದೀನಿ. So this person is someone is something, ಅಂದ್ರೆ ನೀವೊಂದು ಅವ್ರ ಲೈಫಲ್ಲಿ ಒಂದು ಬೆಳಕು ತರ, ಭರವಸೆ ತರ ಇದ್ದೀರಾ. ಸೊ ಅವ್ರ ಲೈಫಲ್ಲಿ ಎಲ್ಲಾನು ಕಳ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಜೀವನದಲ್ಲಿ, ಬಟ್ ಅವರು ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಸೊ ಟೈಮ್ಸ್ ಅವ್ರು ರೂಢಾಗಿ ನಡ್ಕೋಬಹುದು, ಬಟ್ ಆ ರೂಢಾಗಿ ನಡ್ಕೊಳ್ಳೋದ್ರ ಹಿಂದೆ ತುಂಬಾನೇ ಪ್ರಾಬ್ಲಮ್ಸ್ ನ ಅವ್ರು ಫೇಸ್ ಮಾಡ್ತಿದ್ದಾರೆ. And this person is really very busy. ತುಂಬಾ ಟ್ರಾವೆಲಿಂಗ್ ಮಾಡ್ತಿರ್ತಾರೆ, ಬೇರೆ ಬೇರೆ ಪ್ಲೇಸಸ್ಗೆ ಹೋಗ್ತಾರೆ, ಮೀಟಿಂಗ್ಸ್ಗೆ ಹೋಗ್ತಾರೆ, ಡಿಸ್ಕಷನ್ಸ್ ಇರುತ್ತೆ. ಅಂಡ್ ಇವರ ಒಂದು ಇರುವಂತ ಕಮಿಟ್ಮೆಂಟ್ಸ್ಗೆ ಡೇ ನೈಟ್ ಕೆಲಸ ಮಾಡಿದ್ರು ಸಾಕಾಗಲ್ಲ, ಅಷ್ಟು ಮಟ್ಟಿಗೆ ಇವ್ರಿಗೆ ತುಂಬಾನೇ ಕಮಿಟ್ಮೆಂಟ್ಸ್ ಇದೆ. ತುಂಬಾ ಮಲ್ಟಿ ಟಾಸ್ಕರ್ ಆಗಿ ಮಲ್ಟಿ ಟಾಸ್ಕಿಂಗ್ ಕೆಲಸ ಮಾಡ್ತಿರ್ಬೋದು. ಸೊ ನೈನ್ ಟು ಫೈವ್ ಕೆಲಸ ಮಾಡ್ತಿರ್ಬೋದು. ಸೊ ಇದೆಲ್ಲಾನು ಕೂಡ this this person is struggling. There is there is no happiness in this person's life. ಅವ್ರ ಲೈಫ್ ಅಲ್ಲಿ ಒಂದು ಸಂತೋಷ, ಹ್ಯಾಪಿನೆಸ್ ಇದೆ ಅಂತ ಅಂದ್ರೆ that is only you ಅಂತ ಹೇಳ್ಬೋದು. ಸೊ ಓವರ್ ಆಲ್ ನಾನೇನ್ ಹೇಳ್ಬೋದು ಅಂದ್ರೆ, ಸ್ವಲ್ಪ ಮಟ್ಟಿಗೆ ನೀವು ಇವ್ರಿಗೆ ಟೈಮ್ ಕೊಟ್ರೆ ಡೆಫಿನೆಟ್ಲಿ ಮುಂಚೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಹೇಗಿದ್ರೋ ಅದೇ ರೀತಿ ನಿಮಗೆ ಟೈಮ್ ಕೊಡ್ತಾರೆ ಅಂಡ್ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಹೇಳ್ತಾ God bless you guys.